ಹೂ ಏನು ಮಾಡಿದ್ಯಾ ಅಂತೆಲ್ಲ ಹೇಳಿದ್ದೀವಿ. ಬಟ್ ಅವ್ರು ಪಡ್ತಾ ಇರೋ ಥರ ಖುಷಿ ನಮಗೆ ಆ ಥರ ದುಡ್ಡು ಇರಲಿಲ್ಲ, ಆ ಥರ ಆಸೆಗಳೂ ಇರಲಿಲ್ಲ. But it's the reality. ನಾವು ನಮ್ಮ ಪ್ರಾಬ್ಲಮ್ಸ್ ಬಗ್ಗೆ ಎಷ್ಟು ಯೋಚನೆ ಮಾಡ್ತೀವೋ ಅದೇ ಜಾಸ್ತಿ ಆಗತ್ತೆ.
ಕರೆಕ್ಟ್. ಹೌದು.
ಬಟ್ ಅವಾಗೆಲ್ಲರೂ ತುಂಬ ಆಡ್ಕೊಳ್ಳೋರು ಅಪ್ಪನ. ನಾವೆಲ್ಲ ಆಚೆ ಹೋದಾಗ ನಾವು ಹಾಕೊಂಡು ಬರೋ ಬಟ್ಟೆಗಾಗಲಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು teju belwadi, ನೀವು ನೋಡ್ತಾ ಇದ್ದೀರಾ ಮಜಾ ಕನ್ನಡ.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಮಜಾ ಕನ್ನಡ. ನಾನು ನಿಮ್ಮ ಮಜಾ ಗರ್ಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ ಇದ್ದಾರೆ ಸ್ಯಾಂಡಲ್ವುಡ್ನ most promising heroine actress Teju Belawadi. Hi, ನಮಸ್ಕಾರ ತೇಜು, ಹೇಗಿದ್ದೀರಾ?
ಹಾಯ್ ನಮಸ್ಕಾರ. ಬೊಂಬಾಟಾಗಿದ್ದು, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಎಷ್ಟು ಗಂಟೆಗೆ ಎದ್ರಿ ಬೆಳಗ್ಗೆ?
ಬೆಳಿಗ್ಗೆ ಇವತ್ತು ಸ್ಯಾಟರ್ಡೆ ಅಲ್ವಾ, ನನಗೆ ಯೋಗ ಕ್ಲಾಸ್ ಇರಲಿಲ್ಲ. ಸೊ ಆರಾಮಾಗಿ ಆರು ಮುಕ್ಕಾಲ್ಗೆ ಎದ್ದೆ, ಕಸದ ಗಾಡಿ ಬಂದ್ಬಿಡ್ತು. ಸೊ
ಅವರೇ ಎಬ್ಸೋದು ಬೆಳ ಬೆಳಗ್ಗೆ. ಪರ್ಸ್ನಲ್ ಲೈಫ್ಗಿಂತ ಇವಾಗ ನೀವು ತುಂಬ ಬ್ಯುಸಿ ಆಗಿದ್ದೀರಾ. ಅಫ್ಕೋರ್ಸ್ ಈ ಕಡೆ ಸಿನಿಮಾ ಮಾಡ್ತಾ ಇದ್ದೀರಾ, ಈ ಕಡೆಗೆ ಯೋಗಾನು ಟ್ರೈನ್ ಮಾಡ್ತಾ ಇದ್ದೀರಾ. ಅದರ್ದ ನಿಮಗೆ ಖುಷಿ ಕೊಡುವಂಥದ್ದು ಏನು?
ನನಗೆ ಎಲ್ಲರೂ ಎಲ್ಲರಿಗೂ ರಜೆ ಮನೇಲಿ ಇರ್ತೀವಲ್ಲ, ಒಟ್ಟಿಗೆ ಮನೆಯಲ್ಲಿದ್ದು ಚಿಕ್ಕ ಚಿಕ್ಕ ಕ್ಲೀನಿಂಗ್ ಆಗ್ಬೋದು, ಒಟ್ಟಿಗೆ ಅಡುಗೆ ಮಾಡೋದಾಗ್ಬೋದು, ಎಲ್ಲೂ ಆಚೆ ಹೋಗದೆ ಟ್ರಾಫಿಕಲ್ಲಿ ಸ್ಟಕ್ ಆಗದೆ ಮನೆಯಲ್ಲಿ ಒಟ್ಟಿಗೆ ಇರೋದು, ಎಸ್ಪೆಷಲಿ ಹಬ್ಬದ ಟೈಮಲ್ಲೆಲ್ಲ ಸಖತ್ ಖುಷಿ ಕೊಡುತ್ತೆ.
ಓಕೆ, ಸೊ ನೀವು ಕಾಲೇಜ್ ಲೈಫ್ ಮುಗಿಸಿದ ತಕ್ಷಣ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸಿ, ನಾ ಕಾಲೇಜ್ ಮುಗಿಸಿದ ತಕ್ಷಣ ಗಂಟು ಮೂಟೆ ಆಯಿತು.
ಹೌದು.
ಲಿಟ್ರಲಿ ಎಕ್ಸಾಮ್ ಬರ್ದಿದ್ದ ದಿನದಿಂದ ಶೂಟಿಂಗ್ ಸ್ಟಾರ್ಟ್ ಆಯಿತು ನನಗೆ. ಅದಾದಮೇಲೆ ನಾನು ಸಿನಿಮಾ ಫೀಲ್ಡಿಗೆ ಇಳಿತೀನಿ ಅಂತ ಊಹೆನೂ ಇರಲಿಲ್ಲ ನನಗೆ, ಆಯಿತಾ. ಆ್ಯಂಡ್ ಅದು ಮುಗಿದ ಮೇಲೆ ನಮ್ಮಪ್ಪ, ನೀನು ಅಕಸ್ಮಾತ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ಬೇಕು, ಇಂಡಸ್ಟ್ರಿ ಅಂದರೆ ಆ್ಯಕ್ಟಿಂಗ್ ಅಲ್ಲ, ಅಪ್ಪ ಮೊದಲೇ ಕ್ಲಿಯರಾಗಿ ಹೇಳ್ಬಿಟ್ಟಿತ್ತು ಆ್ಯಕ್ಟಿಂಗ್ ಎಲ್ಲ ಮಾಡೋಂಗಿಲ್ಲ ಸಿನಿಮಾಲಿ ಅಂತ. ಸೊ ಮಾಡೋಂಗಿದ್ರೆ ಪ್ರೊಡಕ್ಷನಲ್ಲಿ ಇಂಟ್ರೆಸ್ಟ್ ಇತ್ತು ನನಗೆ ಸ್ವಲ್ಪ, ಮಾಡೋಂಗಿದ್ರೆ ಬಾಂಬೆಗೆ ಹೋಗಬೇಕು ಅಂತ. ನನಗೆ I don't want go to Bombay. ನನ್ಗೆ ಅಲ್ಲಿ ಹೋದೆ, ಒಂದಿನ ಇದ್ದೆ, ಅಲ್ಲಿನ ಸ್ಪೀಡೇ ಬೇರೆ. ನನ್ಗೆ ಸ್ವಲ್ಪ ನಂಗೆ ಸ್ಲೋ ಆರಾಮಾಗಿರೋದಕ್ಕೆ ಇಷ್ಟ.
ಹೌದು.
ಅಲ್ಲೆಲ್ಲ ಚಕ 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 ಅಂತ ಆಗ್ತಿರುತ್ತೆ, ಎಲ್ಲರ ಎಕ್ಸೈಟ್ಮೆಂಟ್ ಲೆವೆಲೇ ಬೇರೆ ಥರ ಇರುತ್ತೆ. So it just took its own course. ನನಗೆ ಮುಗೀತಿದ್ದಂಗೆ ಆಮೇಲೆ ವೈಟ್ ಪೆಟಲ್ಸ್ ಅಂತ ಎಲ್ಲ ಇದೆಯಲ್ಲ, ಅಲ್ಲಿ ವೆಡ್ಡಿಂಗ್ ಇವೆಂಟ್ಸ್ ಮಾಡಿದೆ ಸ್ವಲ್ಪ, ಒಂದು ಆಲ್ಮೋಸ್ಟ್ ಒಂದು ವರ್ಷ ಮಾಡಿದೆ.
ಹಾಂ.
ಆಮೇಲೆ ಮದುವೆ ಆದೆ, ಯೋಗ ಟೀಚರ್ ಆಗಿಬಿಟ್ಟೆ, ಫಟ್ ಅಂತ ಎಸ್ಕೇಪ್ ಆದೆ.
ಸಿ, ಹೆಣ್ಮಕ್ಳು ಮದುವೆಗಿಂತ ಮುಂಚೆ ಇರುವಂಥ ಜೋಶು, ಅವಾಗ ಬರುವಂಥ ಯೋಚನೆಗಳು ಮದುವೆ ಆದ್ಮೇಲೆ ಬರೋದೇ ಇಲ್ಲ.
I think ನನಗೆ ರಿವರ್ಸ್ ಆಯಿತು. ಯಾಕೆಂದರೆ ನನಗೆ ಈಗ ನಮ್ಮಪ್ಪ ಒಂಥರ ಹೈ ಅಚೀವರ್ ಆಯಿತಾ, ನನ್ನ ಬಗ್ಗೆ ನಮ್ಮ ಅಕ್ಕನ ಬಗ್ಗೆ ತುಂಬ ಹೈ ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿತ್ತು. So I always felt like ನಾನು ಒಂಥರ ಅವ್ರನ್ನ let down ಮಾಡಿಸ್ತಾ ಇದ್ದೀನಿ, ಅವ್ರು ಏನು ಅಂದ್ಕೊಂಡಿದ್ರು ಅದು ಮಾಡ್ತಾ ಇಲ್ಲ ಅಂತ. ಸೊ ಮದುವೆ ಆದಮೇಲೆ ನಂಗೆ ಅಲ್ಲಿವರೆಗೂ ಐಡಿಯಾನೇ ಬಂದಿರಲಿಲ್ಲ. ನಾನು ಯೋಗ ಗುರು ಹೇಳ್ತಾಯಿದ್ರು, ಯೋಗ ಟೀಚರ್ಸ್ ಟ್ರೈನಿಂಗ್ ಮಾಡಿಬಿಡು, ನೀನು ಚೆನ್ನಾಗಿ ಹೇಳ್ಕೊಡ್ತೀಯ. ನಂಗೆ ಇಂಟ್ರೆಸ್ಟೇ ಇರಲಿಲ್ಲ ಅಂಥದನ್ನು.
ಹ್ಞೂ
ಟ್ರೈ ಮಾಡೋ ಧೈರ್ಯ ಬಂದಿದ್ದೆ ನನಗೆ ಆ್ಯಕ್ಚುಲಿ ಮದುವೆ ಆದಮೇಲೆ.
ಮದುವೆ ಆದಮೇಲೆ. ಓಕೆ, ಸೊ ಈವೆಂಟ್ಸ್ ಮಾಡೋ ಟೈಮಲ್ಲಿ ನೀವು ನೋಡಿದಂಥ ಫೇಲ್ಯೂರು, ಸಕ್ಸಸ್ಸು ಅಥವಾ ಯಾಕೆ ಬಿಡಬೇಕಾಗಿ ಬಂತು?
ಹ್ಞೂ ಸೊ ಏನಾಯಿತು ಅಂದರೆ, ಅದರಲ್ಲಿ ನನ್ನ ಬಾಸ್ ಇದ್ರಲ್ಲ, ಎಸ್ಪೆಷಲಿ ಮೇನ್ ವೆಡ್ಡಿಂಗ್ಸಲ್ಲಿ ಏನು ಊಟ, ನನ್ನ ಬಾಸ್ ಇದ್ದಿದ್ದು ಕೇಟ್ರಿಂಗ್ ಅವರು, ಅವರಿಗೆ ತುಂಬ ಸಂಕೋಚ ಆಯಿತಾ ಜನ ಜೊತೆ ಮಾತಾಡೋಕ್ಕೆ.
ಹ್ಞೂ.
ನನ್ನನ್ನು ಮುಂದೆ ಬಿಟ್ಬಿಡೋರು, ನೀನೇ ಮಾತಾಡ್ತೀನಿ. And I loved it. Hi, ಹೆಂಗಿದ್ದೀರಾ, ಎಲ್ಲ ಚೆನ್ನಾಗಿದೆಯಾ, ಎಲ್ಲ ಇಷ್ಟ ಆಗ್ತಾ ಇದೆಯಾ, ಅವರು ಚೆನ್ನಾಗಿದೆ ಚೆನ್ನಾಗಿದೆ. So all that was good. ಒಂದಿನ ಹಾಳಾಯಿತು ಊಟದಂದರೆ ಸ್ವಲ್ಪ ಲೇಟ್ ಆಯಿತು.
ಅಯ್ಯೋ,
ಲೆವೆನ್ ಓ ಕ್ಲಾಕಿಗೆ ಲಂಚ್ ಅಂತ ಹೇಳಿದ್ವಿ.
ಕರೆಕ್ಟ್.
ಲೆವೆನ್ ವಾಸ್ ಟೂ ಅರ್ಲಿ ನಮಗೆ. ಬ್ರೇಕ್ಫಾಸ್ಟ್ ಮುಗ್ದಿದ್ದೆ ಒಂಬತ್ತುವರೆ ಆಗಿತ್ತು. ಲೆವೆನ್ಗೆ ಸೆಟಪ್ ಮಾಡೋಕ್ಕಾಗಲಿಲ್ಲ.
ಹ್ಞೂ,
ಅವ್ರು ಹಿಂದಿನ ದಿನ ರಿಸೆಪ್ಷನಲ್ಲಿ ನನ್ನನ್ನೇ ಮಾತಾಡ್ಸ್ಬಿಟ್ಟಿದ್ರ, ಎಲ್ಲಿ ಅವಳು ಅಂತ ಇರೋ ಬರೋ ಕೆಟ್ಟ ಕೆಟ್ಟ ಮಾತೆಲ್ಲ ಕರೆದು. ಸೊ ಸ್ವಲ್ಪ ಹೆಕ್ಟಿಕ್ ಆಗಿರೋದು. ಅಂದರೆ ರಿಸೆಪ್ಷನ್ ಮುಗಿಸ್ಕೊಂಡು ಇಲ್ಲಿಂದ ನಮ್ಮ ಮನೆ ಜಯನಗರಲ್ಲಿತ್ತು, ಹೆಬ್ಬಾಳಿಂದ ಯಾವುದೋ ಹೊತ್ತಿಗೆ ಮನೆಗೆ ಹೋಗಬೇಕು, four A M four thirty A M ವಾಪಸ್ ಬರಬೇಕು.
ಕರೆಕ್ಟ್.
Not the life style ನನಗೆ ಬೇಕಾಗಿ. ನಾನು ಬೇಗ ಎಂಟೂವರೆಗೆ ಮಲ್ಕೋಬೇಕು, ನಾಲ್ಕೂವರೆಗೆ ಏಳೋಕ್ಕಾಗಬೇಕು. ನನ್ನ ಐಡಿಯಲ್ ಲೈಫ್ ಸ್ಟೈಲ್ ಅದು.
ಸೊ ಅಪಾರ್ಟ್ ಫ್ರಮ್ ನಿಮ್ಮ ಈವೆಂಟ್ಸ್ನ ಹೊರತುಪಡಿಸಿ ಬೇರೆ ಏನೆಲ್ಲ ಮಾಡ್ತಾ ಇದ್ರಿ ನೀವು ಅವಾಗ?
ನಾನು ತುಂಬ ಸ್ವಿಮ್ಮಿಂಗ್ ಮಾಡ್ತಿದ್ದೆ, ಎವ್ರಿ ಡೇ ಸ್ವಿಮ್ ಮಾಡ್ತಾಯಿದ್ದೆ.
ಓಕೆ.
ಆಮೇಲೆ ನನಗೆ ನಾಯಿಗಳಂದರೆ ಪಂಚಪ್ರಾಣ. ಮೂರು ಹೊತ್ತು ರಸ್ತೆನಲ್ಲೇ ನಾಯಿಗಳ ಜೊತೆನೇ ಇರ್ತಿದ್ದೆ. ಇರೋ ಬರೋ ಬೀದಿ ನಾಯಿಗಳನ್ನೆಲ್ಲ ಕರ್ಕೊಂಬಂದು ಸ್ನಾನ ಮಾಡಿಸೋದು. ಸೊ ಸ್ವಲ್ಪ ನಾಯಿ ಹುಚ್ಚು ಇತ್ತು.
ಅಯ್ಯಯ್ಯೋ.
ತುಂಬ ಒಂಥರ ಆರಾಮಾಗಿರ್ತಾಯಿದ್ದೆ. ಲಾಲ್ಬಾಗಲ್ಲಿ ಹೋಗ್ಬಿಟ್ಟು ಒಬ್ಬಳೇ ಕೂತ್ಕೊಂಡು ಪುಸ್ತಕ ಓದ್ತಾ ಇದ್ದೆ.
ಹ್ಞೂ.
ತುಂಬ ಅಂದರೆ ಕಾದಂಬರಿಲಿ ಓದ್ತಿರಲ್ಲ, ಈಸಿ ಲೈಫ್ ಅಂದರೆ ಏನು ಅಂತ ಹಂಗಿರ್ತಾ ಇದ್ದೆ ನಾನು.
<laughs> ಸೊ ಮಗಳು ಬಂದಮೇಲೆ ಲೈಫ್ ಎಷ್ಟು ಖುಷಿ ಆಯಿತು ನಿಮಗೆ?
ಲೈಫಲ್ಲಿ ಇದು ಹೇಳ್ತಿರಲ್ಲ, ಕಂಪ್ಲೀಟ್ ಆಗುತ್ತೆ ಲೈಫು, ನಿಜವಾಗ್ಲೂ ಅದು ಅದು ಸತ್ಯನೇ. ಅವಳಿಂದ ತುಂಬ ತಾಳ್ಮೆ ಅನ್ನೋದನ್ನು ಕಲ್ತ್ಕೊಳ್ಬೇಕಾಗಿ ಬರ್ತಾಯಿದೆ. ಮತ್ತು ಅವಳಿಗೆ ಸಿಗೋ ಸಣ್ಣ ಸಣ್ಣ ಖುಷಿ ನಾವು ಮರ್ತೋಗಿರ್ತೀವಿ. ಅವ್ರು ಯಾವುದನ್ನೋ ನೋಡಿ ಇಷ್ಟಪಡ್ತಾರಲ್ಲ, ಚಿಕ್ಕ ಚಿಕ್ಕದು ಖುಷಿ ಪಡ್ತಾರಲ್ಲ, ಅಂಥದ್ದು ವಾಪಸ್ ನಾವು ರೀಲಿವ್ ಮಾಡೋ ಅವಕಾಶ ಸಿಗತ್ತೆ.
ನಿಜ. ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಹೋಗಿದೆ. ಇರೋದ್ರಲ್ಲಿ ಖುಷಿ ಪಡೋದಕ್ಕಿಂತ ಇಲ್ಲ ಅದಿದ್ರೆ ಚೆನ್ನಾಗಿರ್ತಿತ್ತು, ಇದೀವಿ ಸ್ವಂತ ಮನೆ, ಇಲ್ಲ ಇನ್ನೊಂದು ಬೇರೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಮೊಬೈಲ್ ಇದೆ, ಇಲ್ಲ ಆ ಥರ ಮೊಬೈಲ್ ಇದ್ದರೆ ಚೆನ್ನಾಗಿರ್ತಿತ್ತು.
ಹ್ಞೂ
ಸೊ ಈ ಬೇಡಿಕೆಗಳು ಜಾಸ್ತಿ ಆಗ್ತಾ ಇದ್ರೆ, ಅದೇ ಹಿಂದಿನ ಕಾಲದಲ್ಲಿ ಹಾಗಿರಲಿಲ್ಲ. ಮನೆಯಲ್ಲೇ ಇರುವಂಥ ಸಣ್ಣ ಪುಟ್ಟ ವಿಚಾರಕ್ಕೆ ತುಂಬ ಖುಷಿ ಪಡ್ತಾ ಇದ್ರು, ಸಂಭ್ರಮಿಸ್ತಾ ಇದ್ರು. ಆದರೆ ಈ ಇವಾಗ ಆ ದಿನಗಳು ಇಲ್ಲ. ನೀವು ಖುಷಿ ಪಟ್ಟಿದ್ದು, ಸಂಭ್ರಮಿಸಿದ್ದು ಹೇಗಿತ್ತು ನಿಮ್ಮ ಚೈಲ್ಡ್ಹುಡ್ಡಲ್ಲಿ?
ನಾನು ಹೇಳ್ದಲ್ಲ, ನನ್ನ ಬೆಸ್ಟ್ ಮೆಮೊರಿ ಇರೋದು ನಾವೆಲ್ಲ ಒಟ್ಟಿಗೆ ಮನೇಲಿ ಕರೆಂಟ್ ಹೊಟ್ಟೋಗೋದು ಪಟ್ಟಂತ.
ಓಕೆ.
ದಿನ ಬೆಂಗಳೂರಲ್ಲಿ ಸಂಜೆ ಆರು ಗಂಟೆ ಕರೆಂಟ್ ಹೋಗೋದು.
ಓಕೆ.
ಮನೇನ ಅವಾಗ ಜಾಯಿಂಟ್ ಫ್ಯಾಮಿಲಿಲಿದ್ವಿ. ಯಾ ನಮ್ಮ ಅಜ್ಜಿ ಯಾವಾಗ ನನ್ಗೆ ಇರೋ ಬರೋ ಎಲ್ಲ ಕಸಿನ್ಸು ಮನೇಲೇ ಇರೋರು. ಒಟ್ಟಿಗೆ ಕೂತ್ಕೊಂಡು ಹಾಡೋದು, ಇರೋ ಬರೋ ಎಲ್ಲ ನಾಟಕದ ಹಾಡುಗಳು ಹಾಡೋದು, ಹಾಗೆ ಹಾಡು ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಮಲ್ಕೊಂಬಿಡೋದು.
ಹ್ಞೂ
ಎಷ್ಟು ಈಸಿಯಾಗಿತ್ತಪ್ಪ, ಏನೂ ಟೆನ್ಷನ್ ಇಲ್ಲ, ಫೋನ್ ಇಲ್ಲ, ಸೋಷಿಯಲ್ ಮೀಡಿಯಾ ಇಲ್ಲ, ಹಾಯಾಗಿತ್ತು.
ಹ್ಞೂ. ಓಕೆ. ನಿಮ್ಮ ಮಗಳ ಫ್ಯೂಚರ್ ಹೆಂಗೆ ನೋಡ್ತಾ ಇದ್ದೀರಾ ನೀವು ಇವಾಗ?
ಅವಳಿಗೂ ಆ್ಯಕ್ಚುಲಿ ಪ್ರಾಣಿಗಳಂದರೆ ಇವಾಗ ರಜಾ ಬಂದರೆ ಜಿ ಕೆ ವಿ ಕೆ ಅಂತ ನಮ್ಮ ಮನೆ ಹತ್ರ ಇದೆ, ಅಲ್ಲಿ ಹೋಗೋಣ ಬಾ, ಮೊಲಕ್ಕೆ ಮಮ್ಮ ಮಾಡ್ಸೋಣ ಬಾ, ಅಂಬ ನೋಡ್ಕೊಂಡು ಬರೋಣ.
ಹೌದು ಹೌದು, ಇಲ್ಲೇ ಇದೆ, ಕರೆಕ್ಟ್. ಓ ಕ್ಯೂಟ್.
ಅವಳು ಒಂಥರ ನಾಯಿಗಳ ಬೇರೆ ಪ್ರಾಣಿ, ನನಗೆ ಆ್ಯಕ್ಚುಲಿ ನಾಯಿಗೆ ಸೀಮಿತ ನನ್ನ ಪ್ರೀತಿ, ಅವಳಿಗೆ ಎಲ್ಲ ಪ್ರಾಣಿಗಳಿಗೂ ಇದೆ.
ಎಲ್ಲ ಪ್ರಾಣಿಗಳ. ಓಕೆ, ಸೊ ಫಿಟ್ನೆಸ್ ಅನ್ನೋದು ಬಟ್ ಎಷ್ಟೋ ಜನಕ್ಕೆ ಇನ್ನೂ ತುಂಬ ಲೇಟಾಗಿ ಅರಿವಾಗ್ತಾ ಇದೆ, ಆದರೂ ಕೂಡ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಫಿಟ್ನೆಸ್ ಅನ್ನೋದು. ಸೊ ನಿಮ್ಮ ಪ್ರಕಾರ ಎಷ್ಟು ಮುಖ್ಯ ಆಗಿತ್ತು ನಿಮಗೆ ಫಿಟ್ನೆಸ್?
ಹ್ಞೂ ಹ್ಞೂ ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿಂದನೂ ನಾನು ಯಾವುದೋ ಒಂದು ಸ್ಪೋರ್ಟ್ಸಲ್ಲಿ ಇರ್ತಾ ಇದ್ದೆ. ವಿಪರೀತ ಕೆಟ್ಟ ಈಟಿಂಗ್ ಹ್ಯಾಬಿಟ್ಸ್ ಇತ್ತು ನನಗೆ. ಬಟ್ ಅಪ್ಪ ಇಲ್ಲದೆ ಇರೋವಾಗ ಅಪ್ಪ ಎಲ್ಲೋ ಹೊರಟ ತಕ್ಷಣ ಹೋಗ್ಬಿಟ್ಟು ಲೇಸ್ ಪ್ಯಾಕೆಟ್ ತಂದುಬಿಟ್ಟು ಒಂದಿಷ್ಟು ದೊಡ್ಡ ಫಾರ್ಟಿ ರುಪೀಸ್ದೇನೋ ಬರೋದು ದೊಡ್ಡದು, ಅದನ್ನು ಒಬ್ಬಳೇ ತಿಂತಾ ಇದ್ದೆ ಚಿಕ್ಕೋಳವಾಗ.
ಹ್ಞೂ
ಸೊ ಆ ಥರ ಈಟಿಂಗ್ ಹ್ಯಾಬಿಟ್ಸ್ ತುಂಬ ಕೆಟ್ಟದಾಗಿತ್ತು. ಅಮ್ಮ ಫ್ರೆಶ್ಶಾಗಿ ಅಡುಗೆ ಮಾಡಿದ್ರು ಇಲ್ಲ ಇಲ್ಲ ಅಮ್ಮ ಬೇಕ್ರಿ ಬನ್ನಮ್ಮ ಅಂತಿರ್ತಿದ್ದೆ.
ಹ್ಞೂ
ಆನೆಸ್ಟ್ಲಿ ನಮ್ಮಮ್ಮ ಇವತ್ತಿಗೂ ಹೇಳುತ್ತೆ, ನಂಗೆ ಇಪ್ಪತ್ತ್ಮೂರು ವರ್ಷ ಮಾಡೋಕ್ಕಾಗ್ದಿದ್ದು ನೀನು ಮಾಡಿದೆ ಅಂತ ನನ್ನ ಗಂಡಂಗೆ ಹೇಳುತ್ತೆ. ಅವನಿಗೆ ಆಚೆ ತಿನ್ನೋದಂದರೆ ಆಗಲ್ಲ, ಸ್ವಲ್ಪನೂ ಆಗಲ್ಲ.
ಹ್ಞೂ
ಸೊ ಮನೆ ಅವನಿಗೋಸ್ಕರ ಮನೆಯಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿದ್ದು, ಈಗ ನನಗೂ ಅದೇ ಅಡ್ಜಸ್ಟ್ ಆಯಿತು.
ಹ್ಞೂ ಓಕೆ, ಏನೆಲ್ಲ ಬೆಸ್ಟ್ ಕುಕ್ ನೀವು ಮಾಡೋದು?
ಸೌತ್ ಇಂಡಿಯನ್ ಅಂದರೆ ಇದು ಅನ್ನ, ಸಾರು, ಹುಳಿ, ಗೊಜ್ಜುಗಳು, ಗೊಜ್ಜುಗಳು ಸಕ್ಕದಾಗಿ ಮಾಡ್ತೀನಿ. ಮತ್ತು ಮಾಟೋಟಿ ಪಲ್ಯ.
ಯಾವುದಾದ್ರೂ ಒಂದು ಗೊಜ್ಜು ನಮಗೆ ಹೇಳ್ಕೊಡಿ ಈಗ.
ಹಾಂ ಪಕ್ಕ.
ಸಂಯುಕ್ತ ಹೊರನಾಡು ಮತ್ತು ನೀವು, ನಿಮ್ಮ ಬಾಂಡಿಂಗ್ ಹೇಗಿದೆ?
ಸಂಯು ನಮ್ಮ ಅಕ್ಕ ತುಂಬ ಕ್ಲೋಸ್ ಇದ್ದರು. ಅವರಿಬ್ಬರು ನನಗೆ ಎಷ್ಟು ಟಾರ್ಚರ್ ಕೊಡೋರು ಅಂದರೆ, ಈ ಒಂದು ಅದೇನೋ ಅದ್ರ ಹೆಸರು ಮರ್ತೋದೆ ಆಯಿತಾ, ಈ ಕಲ್ಚರಲ್ ಇದಿರತ್ತಲ್ಲ ಡ್ಯಾನ್ಸು ಮ್ಯೂಸಿಕ್ಕು, ಗುರುಕುಲಮ್ ಅಂತ ಒಂದು ಮನೆ ಹತ್ರನೇ ಇತ್ತು.
ಹ್ಞೂ ಹೌದು ಹೌದು. ಓಕೆ.
ಅಲ್ಲಿ ನಮ್ಮನ್ನೆಲ್ಲ ಕಳಿಸಿದ್ರು ಒನ್ ಒಬ್ಬೊಬ್ರನ್ನ ಒಂದೊಂದು ಕ್ಲಾಸಿಗೆ, ಆರ್ಟ್ಸ್ ಕ್ಲಾಸಿಗೆ ಒಬ್ರನ್ನ, ಮ್ಯೂಸಿಕ್ ಕ್ಲಾಸ್, ನಮ್ಮ ಯಾರ್ಯಾರಿಗೆ ಏನೇನು ಇಂಟ್ರೆಸ್ಟ್ ಇತ್ತು. ಅಲ್ಲಿ ಮುಂದೆ ಒಂದು ಪಾಂಡ್ ಇತ್ತು ಆಯಿತಾ, ಪುಟ್ಟದು ಇಷ್ಟೇ ಎಷ್ಟು ಮಡ್ಕೆಯಲ್ಲಿ ಮಾಡಿರ್ತಾರಲ್ಲ, ಅದ್ರಲ್ಲಿ ನೀರು ಹಾಕಿ ಫಿಶ್ ಎಲ್ಲ ಇದೆ. ಸಂಯು ಮತ್ತು ನಮ್ಮಕ್ಕ ಅದೆಷ್ಟು ಚೆನ್ನಾಗಿದೆ, ಎಷ್ಟೊಂದು ಫಿಶ್ ಇದೆ ಇಲ್ಲಿ, ಒಂದು ಎರಡು ತೊಗೊಂಡು ಬರೋಣ, ಅವ್ರಿಗೇನು ಗೊತ್ತಾಗಲ್ಲ.
ಓಕೆ.
ಆ್ಯಂಡ್ ಇಬ್ಬರು ಹಿಂದೆ ನಿಂತ್ಕೊಂಡು ನನ್ನ ಹತ್ರ ಕದ್ಸಿದ್ದಾರೆ ಆಯಿತಾ ಅದನ್ನು ಕವರಲ್ಲಿ ತೊಗೊಂಡು ಆ ಕ್ಲಿಯರಾಗಿ ಕಾಣಿಸುತ್ತೆ ಅಲ್ಲಿ ಅಲ್ಲಿ ಅವರು ಹೆಡ್ ಇದ್ರಲ್ಲ, ಅವ್ರು ನನ್ನನ್ನು ಕರೆದ್ಬಿಟ್ಟು what is this, ಇದನ್ನು ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿರೋದು.
ಹೌದಾ?
ಅವರಿಬ್ಬರು ಹೇಳ್ತಾನೆ ಇಲ್ಲ, ನಾನು ನಂಗಿಂತ ನಾಲ್ಕು ವರ್ಷ ದೊಡ್ಡವರು ಆಯಿತಾ, ಹೇಳ್ತಾನೆ ಇಲ್ಲ ನಾವೇ ಮಾಡಿಸಿದ್ದು ಅಂತ. ಅವರಿಬ್ಬರು ತುಂಬ ಒಟ್ಟಿಗೆ ಇರೋರು ಯಾವಾಗಲೂ. ಅವಳ ತಮ್ಮ ಇದ್ದಾನೆ ಶಂತು ಅಂತ, ನಾನು ಅವನು ಸಖತ್ ಕ್ಲೋಸ್ ಇದ್ವಿ.
ನೀವಿಬ್ರು ಕ್ಲೋಸ್.
ಹ್ಞೂ
ಓಕೆ, ಇನ್ ಈವನ್ ಅವ್ರಿಗೂ ಕೂಡ ನಾಯಿಯಲ್ಲ ಅಂದರೆ ತುಂಬ ಇಷ್ಟ ಸಂಯುಕ್ತ ಅವ್ರಿಗೆ.
ತುಂಬ ಇಷ್ಟ ಆ್ಯಕ್ಚುಲಿ. ನಂಗೆ ಅನ್ಸುತ್ತೆ ನಂಗೆ ಸಂಯುಂದನೇ ನಾಯಿ ಅಲ್ಲ ಅಷ್ಟೊಂದು, ಅವಳದು ಗುಂಡ ಅಂತ ಒಂದು ನಾಯಿ ಇತ್ತು.
ಹಾಂ ಹೌದು.
ಸ್ಕೂಲಿಂದ ಬಂದ ತಕ್ಷಣ ಅವನ ಮೇಲೆ ಬಿದ್ದು ಹೊರಲಾಡ್ತಿದ್ದೆ ನಾನು. ಒಂದು ಅವಳು ಸೆವೆಂತಲ್ಲಿದ್ದಾಗನೇ, ನಾನು ಥರ್ಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ, ಅವಾಗಿಂದ ನನಗೆ ನಾಯಿ ಅಂದರೆ
ಹಾಂ ಓಕೆ. ಇವಾಗ ನೀವು ಮಗಳಾಗಿದ್ರಿ ಮುಂಚೆ, ಇವಾಗ ಕಂಪ್ಲೀಟ್ ಮಡದಿ ಆಗಿದ್ದೀರಾ, ಒಂದು ಮುದ್ದಾದ ಮಗುಗೆ ಅಮ್ಮ ಆಗಿದ್ದೀರಾ, ಲೈಫ್ ಫುಲ್ಫಿಲ್ ಆಗಿದೆ.
ಹ್ಞೂ ಹ್ಞೂ
ರೆಸ್ಪಾನ್ಸಿಬಿಲಿಟೀಸ್ನ ನಿಮ್ಮ ಅಮ್ಮ ಹೇಗೆ ತಗೊಳ್ತಾ ಇದ್ರು ಆ ಥರ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ತಗೋತಿದ್ದೀರಾ?
ಇಲ್ಲ, ಇವತ್ತಿಗೂ ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡಿ ಕೇಳ್ತಾ ಇರ್ತೀನಿ, ಅಮ್ಮ ಹೆಂಗಮ್ಮ ಮಾಡ್ತಾ ಇದ್ದೆ ಅಂತ. ಅಂದರೆ I feel ಅವ್ರಿಗೆ ಇತ್ತಲ್ಲ ಒಂದು ಹಠ ಸಾಧಿಸ್ತೀನಿ ಅನ್ನೋದಿತ್ತಲ್ಲ, ಎಷ್ಟೇ ಎಷ್ಟೇ ಸುಸ್ತಾಗಿದ್ರು ಪ್ಲ್ಯಾಟ್ಫಾರ್ಮ್ ಅಷ್ಟೇ ಕ್ಲೀನಾಗಿರೋದು, ಪಾತ್ರೆಗಳಷ್ಟೇ ಪಳಪಳ ಅಂತ ಇರೋದು, ಮನೆ ಅಚ್ಚುಕಟ್ಟಾಗಿ ಗುಡಿಸಿ ಒರೆಸಿ ನಮ್ಮನ್ನೆಲ್ಲ ರೆಡಿ ಮಾಡಿಸಿ, ಆ್ಯಂಡ್ ಒಂದು ಸತಿನೂ ಕಂಪ್ಲೇಂಟ್ ಮಾಡೋದು ಕೇಳಿಲ್ಲ.
ಹಠ.
ನಾನು ಎಲ್ಲ ಮಾಡ್ತೀನಿ ಬಟ್ ಕೊಯ್ಯ ಕೊಯ್ಯ ಅಂತ ಇರ್ತೀನಿ. ಅಂದರೆ I feel ಅವ್ರಿಗೆ ಇರೋ ಇದು ನಮ್ಗೆ ಬಂದಿಲ್ಲ, ನಮ್ಮ ಜನರೇಷನ್ಗೆ ಬಂದಿಲ್ಲ ಅಂತ ನನಗೆ ಅನ್ನಿಸ್ತಾ ಇರತ್ತೆ.
ಓಕೆ, ಇವಾಗ ಹಿಂದಿನ ಕಾಲದಲ್ಲಿ ಎಸ್ಪೆಷಲಿ ನಿಮ್ಮ ಅಮ್ಮ ಅವ್ರ ಟೈಮಲ್ಲಿ ಹೇಗಿತ್ತು ಅಂದರೆ ಮಲ್ಟಿ ಟಾಸ್ಕ್ ಮಾಡೋರು. ಅಂದರೆ ಈ ಕಡೆ ಕೆಲಸನೂ ಮಾಡಿ ಬರ್ತಿದ್ರು, ಮನೆಯಲ್ಲೂ ಮಾಡ್ತಿದ್ರು, ಮಕ್ಕಳಿಗೂ ಕೂಡ ಏನು ಬೇಕೆಲ್ಲ ಮಾಡ್ತಿದ್ರು, ರಿಲೇಟಿವ್ಸ್ ಬಂದರು. ಬಟ್ ಆ ಒಂದು ಕಂಡೀಷನಲ್ಲಿ ನಾವಿಲ್ಲ ಇವಾಗಿನ ಜನ್ರೇಷನ್.
ಇನವೇ ಒಳ್ಳೇದು ಅಂತಲೂ ಹೇಳ್ಬೋದು. ಈಗ ಅವಾಗ ಅವ್ರು ಬರ್ನ್ಔಟ್ ಆಗೋರು, ಅವ್ರು ಅವ್ರಿಗೋಸ್ಕರ ಅವ್ರು ಏನು ಮಾಡಿರ್ ಒಂದನ್ನು ಅವ್ರಿಗೋಸ್ಕರ ಅವ್ರು ಮಾಡ್ಕೊಳ್ತಾ ಇರಲಿಲ್ಲ, ಬರೀ ಮಕ್ಳಿಗೋಸ್ಕರ, ಗಂಡಂಗೋಸ್ಕರ. ಇವಾಗ ಒಂದು ರೀತಿಲಿ ವಿಪರ್ಯಾಸ ಅಂತಲೂ ಅನ್ಬೋದು, ಇನ್ನೊಂದು ರೀತಿಲಿ ಒಳ್ಳೇದು ಅಂತಲೂ ಹೇಳ್ಬೋದು. It's not fair, ಒಬ್ಬರೇ ಎಲ್ಲರಿಗೂ ಯಾಕೆ ದುಡಿಬೇಕು, ಎಲ್ಲರೂ ಒಟ್ಟಿಗೆ ಬಂದು ದುಡಿಯೋಣ ಅಲ್ವಾ?
ನಿಜ ನಿಜ. ಓಕೆ, ಸೊ ಇವಾಗ ನಮಗೆ ಹೆಂಗಾಗುತ್ತೆ, ಎಲ್ಲ ಟಾಸ್ಕ್ ಅಯ್ಯೋ ಸಾಕಾಗುತ್ತೆ, ಅಯ್ಯೋ ಸುಸ್ತಾಗುತ್ತೆ, ಮಕ್ ಮಗುದು ರೆಡಿ ಮಾಡಬೇಕು, ಗಂಡಂಗೂ ರೆಡಿ ಮಾಡ್ಬೇಕು, ಮನೇಲೂ ಮಾಡ್ಬೇಕು, ಆಚೆ ಶೂಟ್ ಬಂದರೆ ಅದನ್ನು ಮುಗಿಸ್ಕೊಂಡು.
ಇದನ್ನೇ ಅಮ್ಮಂಗೆ ಹೇಳಿದಾಗ ಅಮ್ಮ ಏನು ಹೇಳತ್ತೆ ಗೊತ್ತಾ, ಚಿನ್ನ you should enjoy this. ಈಗ ನನಗೆ ಮನೇಲಿ ಅಷ್ಟು ಟಾರ್ಚರ್ ಇರೋದಲ್ಲ, ಎಲ್ಲರೂ ಏನೇನೋ ಹೇಳೋರಲ್ಲ, ಯಾರೋ ನನ್ನ ಸ್ಟೇಟಲ್ಲಿ ಇದ್ದಿದ್ರೆ ಸೂಸೈಡ್ ಮಾಡ್ಕೋಬೇಕಿತ್ತು. ನಾನು ನಾನು ಯಾಕೆ ಖುಷಿಯಾಗಿರ್ತಾ ಇದ್ದೆ, ನಾನು ಚಟ್ನಿ ಪುಡಿ ಮಾಡೋದ್ರಲ್ಲಿ ಖುಷಿ ಪಡ್ತಾ ಇದ್ದೆ, ನಾನು ಒಂದು ಸಾರು ಮಾಡೋದ್ರಲ್ಲಿ ಖುಷಿ ಪಡ್ತಾ ಇದ್ದೆ.
So sweet, so sweet, correct.
But it's the reality. ನಾವು ನಮ್ಮ ಪ್ರಾಬ್ಲಮ್ಸ್ ಬಗ್ಗೆ ಎಷ್ಟು ಯೋಚನೆ ಮಾಡ್ತೀವೋ ಅದೇ ಜಾಸ್ತಿ ಆಗುತ್ತೆ.
ಹೌದು. ನಿಮಗೆ ಖುಷಿ ಕೊಟ್ಟಂತ ಒಂದು ಚೈಲ್ಡ್ಹುಡ್ ಆ ಡೇ ಅಂತ ಇದ್ರೆ ಯಾವುದು?
So W M S compound ಅಂತ ಒಂದು ಬಿ ಎಸ್ ಎನ್ ಎಲ್ ಕ್ವಾರ್ಟರ್ಸಲ್ಲಿ ನಾವಿದ್ವಿ ಒಂದಿಷ್ಟು ವರ್ಷ.
ಓಕೆ.
ಅಲ್ಲಿ ಈ ಯಾರೋ ಪಾರಿವಾಳ ಯಾವಾಗಲೂ ಬಂದಿರೋದು ಆಯಿತಾ ನಮ್ಮ ಮನೆಯಲ್ಲಿ. ಸೊ ನನಗೆ ಅದ್ರ ಸಖತ್ ಖುಷಿ ಆಗೋದು ಅದು ನೋಡೋದಕ್ಕೆ. ಅದು ಕಣ್ರೆಪ್ಪೆನ ಕೆಳಗಡೆಯಿಂದ ಮುಚ್ಚತ್ತೆ, ಅದು ಮೇಲಿಂದ. ಸೊ ಅದು ಸುಮ್ಮನೆ ಮನೇಲಿ ಒಬ್ಬಳೇ ಇರ್ತಾ ಇದ್ದೆ, ಅಪ್ಪ ಅಮ್ಮ ಇಬ್ಬರು ಇರ್ತಿರ್ಲಿಲ್ಲ, ಅಕ್ಕ ಬರೋದು ಲೇಟ್ ಆಗೋದು. ಸೊ ನಾನು ಒಬ್ಬಳೇ ತುಂಬ ಚಿಕ್ಕ ವಯಸ್ಸಿಂದ ನಾನು ಒಬ್ಬಳೇ ಇರ್ತಾಯಿದ್ದೆ ಮನೇಲಿ. ಸೊ ಆವಾಗ ಒಂದು ಪಾರಿವಾಳ ಕಾಲು ಕಟ್ಬಿಟ್ಟಿದ್ದಾರೆ, ಅದು ಯಾರೋ ಹಗ್ಗದಲ್ಲಿ ಕಟ್ಬಿಟ್ಟಿದ್ದಾರೆ.
ಹ್ಞೂ.
ಅದು ಕಷ್ಟಪಡ್ತಾಯಿದೆ ಆ್ಯಂಡ್ ಕಣ್ಮುಚ್ಕೊಂಡಿದೆ. ನಾನು ಕತ್ರಿ ತೊಗೊಂಡು ಕಟ್ ಮಾಡೋವರೆಗೂ ಅದು ಹಾರದೆ ವೇಟ್ ಮಾಡಿದೆ ಅಲ್ಲಿ.
Oh, so sweet,
ನನಗೇನೋ ಏನೋ ಸೇವ್ ಮಾಡಿಬಿಟ್ಟಿದ್ದೀನಿ ಅಂದರೆ I accomplished a very big thing ಅಂತ ಅವತ್ತು ಆವಾಗ ನನಗನ್ಸಿತ್ತು.
seriously. ಹ್ಞೂ.
ಬಟ್ ಅಷ್ಟೇ, ಆ ಸಿಂಪಲ್
ಓಕೆ ಓಕೆ. ಒಂದು ಹೆಂಡತಿಗೆ ಗಂಡನ ಮಾರಲ್ ಸಪೋರ್ಟ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಸಿ ಐ ಫೀಲ್ ಏನಂದರೆ, ಕೆಲವ್ರು ಹೇಳ್ಬೋದು ಅಂದರೆ ಈ ಇನ್ಸ್ಟಾಗ್ರಾಮಲ್ಲೆಲ್ಲ ಇರತ್ತಲ್ಲ ರೂಲ್ಸ್ ಫಾರ್ ಹ್ಯಾಪಿ ಮ್ಯಾರೇಜ್, ವಾರಕ್ಕೆ ಒಂದು ಸರ್ತಿ ಗೋ ಆನ್ ಅ ಡೇಟ್, ತಿಂಗ್ಳಿಗೆ ಒಂದು ಸರ್ತಿ go on a full day ಇದು, ವರ್ಷಕ್ಕೆ ಒಂದು ಸರ್ತಿ go on a week long trip. ಎಲ್ಲರಿಗೂ ಅಫೋರ್ಡ್ ಮಾಡೋಕ್ಕಾಗಲ್ಲ ಅದನ್ನು ಹೇಳ್ತಿರೋದು.
ನಿಜ.
ಬಟ್ I feel effort ಇಬ್ಬರು ಕಡೆಯಿಂದ ಇರಬೇಕು. ಒನ್ ಟಾಸ್ಕ್ ಅಟ್ಲೀಸ್ಟ್ ಒಟ್ಟಿಗೆ ಮಾಡೋ ಥರ, ಅಂದರೆ ಐದರ್ ಒಟ್ಟಿಗೆ ಊಟ ಮಾಡೋದು ಅಥವಾ ಒಟ್ಟಿಗೆ ಸಂಜೆ ಮಲ್ಗೋಕ್ಕಿಂತ ಮುಂಚೆ ಎಲ್ಲ ಒಟ್ಟಿಗೆ ಬಂದು ಕ್ಲೀನ್ ಮಾಡೋದು.
ಹೌದು.
ಏನೋ ಒಂದಿರಬೇಕು ದಿನದಲ್ಲಿ where we all come together. ಇಲ್ಲಾಂದರೆ ತುಂಬ ಈಸಿ ಸೆಪ್ರೇಟ್ ವೇಸಲ್ಲಿ ಹೊರಟೋಗೋದು.
ಇನ್ನೊಂದು ಏನಾಗ್ತಾ ಇದೆ ಅಂದರೆ, ತುಂಬ ಕಡೆ ನೋಡ್ತಾ ಇರೋದು ಡೇ ಕೇರ್ಗಳು ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಮಕ್ಕಳಿಗೋಸ್ಕರ.
ಹ್ಞೂ ಹ್ಞೂ
ಈಗ being a one mother, of course ಕೆಲಸ ಇರುತ್ತೆ, ಬಟ್ ಎಲ್ಲೋ ಒಂದು ಕಡೆ ಡೇ ಕೇರಲ್ಲಿ ಬಿಟ್ಟು ಹೋಗೋದ್ರಿಂದ ಅಲ್ಲಿ ಅದು ಟೈಮ್ ಟೈಮಿಗೆ ತಿನ್ನುತ್ತಾ, ಟೈಮಿಗೆ ನಿದ್ದೆ ಮಾಡುತ್ತಾ?
ಹ್ಞೂ ಸಿ ನನಗೇನಂದರೆ ಐ ನನ್ಗೆ ಬೇಜಾರು ಇರುತ್ತೆ ಆಯಿತಾ. ಅಂದರೆ ಈಗ ನನಗಿರೋ ಲಕ್ಸುರಿ, ನನ್ನ ಗಂಡಂದು ಅವನದೇ ಪ್ರಾಕ್ಟೀಸ್ ಇದೆ, ನಂದು ನಾನೇ ಯೋಗ ಟೀಚರು. ಎಲ್ಲರಿಗೂ ಆ ಲಕ್ಸುರಿ ಇರಲ್ಲ, ಮನೆ ಬಿಟ್ಟು ಹೋಗಬೇಕಾಗತ್ತೆ.
ಇರಲ್ಲ.
ಅಂಥವ್ರು ಏನು ಮಾಡಬೇಕು? ಮತ್ತು ಯಾವುದೋ ಬೇರೆ ಊರಲ್ಲಿ ಇರ್ತಾರೆ ಅಪ್ಪ ಅಮ್ಮ, ಇಲ್ಲಿಗೆ ಬೆಂಗಳೂರಲ್ಲಿ ಬಂದು ಸೆಟಲ್ ಆಗಿರ್ತಾರೆ, ಅವ್ರು ಏನು ಮಾಡಬೇಕು?
ಕರೆಕ್ಟ್.
ಸೊ ಅಂಥವ್ರ ಬಗ್ಗೆ ಅಯ್ಯೋ ಅಂತ ಅನಿಸುತ್ತೆ. ಬಟ್ ನನಗೂ ಮಗು ಆದ ತಕ್ಷಣ ಹೇಳಿದ್ರು ನಾನಿ ಅಥವಾ ಡೇ ಕೇರಿಗೆ ಹಾಕೋದು, ನನಗೆ ಇಷ್ಟ ಇರಲಿಲ್ಲ. It's okay, ನಾನು ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಇದು, ಮೂವಿ ಬಂದರೆ ಆಮೇಲೆ ಬರುತ್ತೆ, ಬರದೇ ಇದ್ರೂ it's okay, ಇದು ನಾನು ಚೂಸ್ ಮಾಡಿದ್ದೀನಿ.
ಹೌದು
ಸೊ ಇವತ್ತಿಗೂ ಒಂದೊಂದು ಸತಿ ಈಗ ಪ್ರಮೋಷನ್ ಎಲ್ಲ ಸ್ವಲ್ಪ ಹೆಕ್ಟಿಕ್ ಆಗಿದೆಯಲ್ಲ, ನನ್ನ ಗಂಡ ಒಂದೊಂದು ಸತಿ ಹೇಳ್ತಾನೆ ಯಾರನ್ನಾದ್ರು ಕರೆದ್ಬಿಡೋಣ. I feel ಇಷ್ಟು ವರ್ಷ ಮಾಡಿದ್ದೀವಿ, ಯಾರೋ ಒಬ್ಬರು ಬರೋದು, ಅವ್ರ ಜೊತೆ ಸಂಬಂಧ ಬೇರೆ ಆಗೋದು, ಆಮೇಲೆ how can you expect ನಿನ್ನ ಮಗು ನಿನ್ನನ್ನೇ ಅಷ್ಟು ಪ್ರೀತಿ ಮಾಡಬೇಕು, ಬೇರೆ ಯಾರೋ ಅದಕ್ಕೆ ಕೇರ್ ಕೊಡ್ತಿರೋ, how can you expect ಅದು ನಿನ್ನನ್ನೇ ಪ್ರೀತಿ ಮಾಡಬೇಕು?
ಹೌದು
ಏನೋ ಕಷ್ಟ ಇದೆ ಇವಾಗ. ಮುಂಚೆ ಇದು ಜಾಯಿಂಟ್ ಫ್ಯಾಮ್ಲಿದಲ್ಲಿ ಬೇರೆ ಕಷ್ಟ ಇರೋದು, ಬಟ್ ಅವಾಗ ಅನುಕೂಲನೂ ಇರೋದು, ಇವಾಗ ಅದು ಸ್ವಲ್ಪ ಕಷ್ಟ.
ಹೌದು. ಖುಷಿಯಾಗಿದ್ದ ವಿಚಾರ ಏನಂದರೆ, ನೀವು ನಮ್ಮ ನಮ್ಮ ಜೊತೆಗೆ ಎಷ್ಟು ಸರಳವಾಗಿದ್ದೀರೋ ಫ್ಯಾಮಿಲಿಲಿ ಕೂಡ ಅಷ್ಟೇ ಸರಳವಾಗಿದ್ದೀರಾ ಆ್ಯಂಡ್ ಅಷ್ಟು ಫ್ರೆಂಡ್ಲಿ ಆಗಿದ್ದೀರಾ.
ಹ್ಞೂ
ಸೊ the same way ನಿಮ್ಮ ಅತ್ತೆ ಜೊತೆಗೆ ಕಮ್ಯುನಿಕೇಟ್ ಆಗಿರ್ಬೋದು, ಹಸ್ಬೆಂಡ್ ಎಲ್ಲ. ಬಟ್ ಇದು ಇವಾಗಿಲ್ಲ, ಬರ್ತಾ ಇದ್ದಂಗೆ ಕಂಡೀಷನ್ಸ್ಗಳು ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲಿ ಹೋಗ್ತಾ ಇದ್ದಾರೆ?
I feel compromise ಅನ್ನೋದು ಇವಾಗ it's a two way game, one ಒಬ್ಬರೇ ಮಾಡ್ತಾರೋದಕ್ಕಾಗಲ್ಲ. ಸೊ ಇಬ್ಬರೂ ಅಷ್ಟೇ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇದ್ದರೆ, ಬೇಸಿಕಲಿ ಗಂಡ ಹೆಂಡತಿ ಒಂದೇ ಗೇಮಲ್ಲಿ ಇರಬೇಕು, ಅವ್ರು ಬೇರೆ ಬೇರೆ ಆಟ ಆಡ್ತಾಯಿದ್ರೆ ಕಷ್ಟ ಆಗುತ್ತೆ. ಇಬ್ಬರು ಒಂದಕ್ಕೋಸ್ಕರನೇ ವೇರ್ ಪುಟ್ಟಿಂಗ್ ಎಫರ್ಟ್ ಅನ್ನೋದು ಇಬ್ಬರು ತಲೆಯಲ್ಲೂ ಕ್ಲಾರಿಟಿ ಇರಬೇಕು.
ಓಕೆ, ಇನ್ನು ನಿಮ್ಮ ಫಿಟ್ನೆಸ್ ಸೀಕ್ರೆಟ್ ಹೇಳಲೇಬೇಕು.
ಸೊ ಅದೇ ನಾನು ಯೋಗ ಟೀಚರ್ ಆಗಿದ್ದೆ ನನ್ನ ಬಿಗ್ಗೆಸ್ಟ್ ಬ್ಲೆಸ್ಸಿಂಗ್ ಅನ್ಬೋದು ಲೈಫಲ್ಲಿ. ಯಾಕೆಂದರೆ ನಾನು ಹೇಳ್ಕೊಡ್ಬೇಕು ಅಂದರೆ ನನ್ನ ನಾನು ಒಂದಿಷ್ಟು ಸಿದ್ಧತೆ ಮಾಡ್ಕೊಂಡು ಬರಬೇಕು, ಸುಮ್ಮನೆ ಕ್ಲಾಸಿಗೆ ಬರೋದಕ್ಕಾಗಲ್ಲ.
ಹೌದು ಹೌದು ಹೌದು.
ಸೊ ಅದಕ್ಕೋಸ್ಕರ ಮಾಡಿದ್ದು ಒಂದಿಷ್ಟು ಪ್ರಿಪ್ರೇಷನ್ಸ್ ಇರ್ಬೋದು, ಮತ್ತು ಆಚೆ ತಿನ್ನೋದು ಬಿಟ್ಟಿದ್ದಿರ್ಬೋದು.
ನಿದ್ದೆ ಎಷ್ಟೊತ್ತು ಮಾಡ್ತೀರಾ?
ಏಯ್ಟ್ ಅವರ್ಸ್ ಇಲ್ಲ ಅಂದರೆ ನಾನು ಝಾಂಬಿ ಥರ ಇರ್ತೀನಿ, ನಂಗೆ ಏಯ್ಟ್ ಅವರ್ಸ್ ಬೇಕೇ ಬೇಕು.
ಎಷ್ಟೊತ್ತಿಗೆ ಮಲಗ್ತೀರಾ?
ಎಂಟೂವರೆಗೆ ಮಲ್ಕೊಂಬಿಡ್ತೀನಿ, ನಾಲ್ಕೂವರೆಗೆ ನನ್ನ ಮಗ್ಳಿಗೆ ಸ್ಕೂಲಿದ್ದಾಗ ನಾಲ್ಕೂವರೆ, ಅಂದರೆ ನನ್ನ ಕ್ಲಾಸ್ ಆರೂವರೆಗೆ ಸ್ಟಾರ್ಟ್ ಆಗುತ್ತೆ. ಸೊ ಆರೂವರೆಗಿಂತ ಮುಂಚೆ ಅವಳ ಡಬ್ಬಿ, ನನ್ನ ಗಂಡನ ಡಬ್ಬಿ ಎಲ್ಲ ರೆಡಿ ಇರಬೇಕು.
ಓಕೆ
ಸೊ ನಾಲ್ಕೂವರೆಗೆ ಎದ್ಬಿಡ್ತೀನಿ.
ಓಕೆ. ಯೋ ಯೋಗ ಇಲ್ಲ ಅಂದರೆ ಬದುಕಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕನೆಕ್ಟ್ ಆಗಿದ್ದೀರಾ.
ಅಷ್ಟು ಕನೆಕ್ಟ್ ಆಗಿಬಿಟ್ಟಿದ್ದೀನಿ. ಅದಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಟೀಚರ್ ಆಗಿರಲಿಲ್ಲ ಆವಾಗ. ಜಯನಗರಲ್ಲಿ ಕುಲಕರ್ಣಿ ಸರ್ ನನ್ನ ಯೋಗ ಗುರು ಅವರೇ. ನನ್ನ ಗಂಡ ಇನ್ನೂ ನನಗೆ I love you, ಪ್ರೀತಿ ಮಾಡ್ತಾಯಿದ್ದೀನಿ, ಮದುವೆ ಆಗ್ತೀಯಾ ಅಂತ ಇನ್ನೂ ಹೇಳೂ ಇಲ್ಲ. ನನಗೆ ಬರೀ ಫೀಲಿಂಗ್ ಬಂದಿತ್ತು ಅವ್ನಿಗೆ ಇಷ್ಟ ಅನ್ಸುತ್ತೆ ನಾನು ಅಂತ.
ಓಕೆ.
ಅಷ್ಟಕ್ಕೆ ಅಳ್ತಾ ಇದ್ದೀನಿ, ನಾನು ಹೆಬ್ಬಾಳಿಗೆ ಹೋಗಲ್ಲ, ನಾನು ಯೋಗ ಕ್ಲಾಸ್ ಬಿಟ್ಟು ಹೋಗಲ್ಲ.
ಅಯ್ಯಯ್ಯೋ.
ಸೊ my first ಇದು ವಾಸ್ ಮನೆ ಬಿಟ್ಟು ಹೋಗ್ತಾ ಇದ್ದೀನ ಅಲ್ಲ, ಯೋಗ ಕ್ಲಾಸ್ ಮಿಸ್ ಆಗಿಬಿಡುತ್ತಲ್ಲ. ಸೊ ಅಷ್ಟು ಒಂಥರ ಬಿಫೋರ್ ಬಿಕಮಿಂಗ್ ಅ ಟೀಚರ್ ಅಷ್ಟು ಯೋಗ ಕನೆಕ್ಟ್ ಆಗಿದ್ದೆ.
ಸೊ ಈಗ ನಿಮ್ಮ ಹಸ್ಬೆಂಡ್ಗೂ ಯೋಗ ಹೇಳ್ಕೊಡ್ತೀರಾ?
ನಾನು ಮದುವೆ ಹೊಸದ್ರಲ್ಲಿ ದೊಡ್ಡ ಜಗಳ ಆಗಿತ್ತು ನನಗೂ ಅವನಿಗೂ.
ಅಯ್ಯೋ,
ಒಂದು ಯೋಗ ಟೀಚರ್ಗೆ ಒಂದಿರುತ್ತೆ ಮ್ಯಾಟ್, ಒಂಥರ sacred space.
ಹೌದು ಹೌದು ಹೌದು.
First of all ಕಲ್ಟ್ಗೆ ಯೋಗ ಹೋಗ್ತಾ ಇದ್ದೀನಿ ಅಂತ ಒಂದು ಕಲ್ಟಲ್ಲಿ ಒಂದು ಕ್ಲಾಸ್ ಬುಕ್ ಮಾಡ್ಕೊಂಡಿದ್ದಾನೆ. ನಾನೇ ಯೋಗ ಟೀಚರ್ ಮನೇಲಿದ್ದೀನಿ, ಪ್ಲಸ್ ನೀನು ಮ್ಯಾಟ್ ತೊಗೊಂಡು ಹೋಗ್ಬೋದಾ ಅಂತ ಕೇಳ್ತಾ ಇದ್ದಾನೆ. ದೊಡ್ಡ ಫುಲ್ ಆಕಾಶ ಭೂಮಿ ಒಂದು ಮಾಡಿಬಿಟ್ಟಿದ್ದೆ. ಇವಾಗ ನನ್ನ ಹತ್ರನೇ ಮಾಡಿಸ್ಕೊತಾನೆ.
ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ. ಓಕೆ, ಸೊ ನೀವು ನಿಮ್ಮ ಈ ಒಂದು ಬ್ಯೂಟಿಫುಲ್ ಕರಿಯರ್ಗೋಸ್ಕರ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ರಿ?
ಸಿನಿಮಾ ಒಂದಿಷ್ಟು ಹೋಯ್ತು. ಅಂದರೆ ನಾನು ಒಂದು ತುಂಬ ತುಂಬ ಒಳ್ಳೆ ಸ್ಕ್ರಿಪ್ಟ್ ಬಂದಿತ್ತು, ಬಟ್ ಅವಾಗ I was carrying.
ಹಾಂ, ಓಕೆ
ಸೊ ಆವಾಗ ಸ್ವಲ್ಪ ಪಿಂಚ್ ಆದಂಗೆ ಆಗಿತ್ತು, ಬಟ್ ಬೇಗ ರಿಕವರ್ ಆಗೋದೆ.
ಓಕೆ.
Because ಏ ಇದು ಬರ ಆ್ಯಕ್ಚುಲಿ ಬರುತ್ತೆ ಹೋಗುತ್ತೆ. ಮ್ಯಾಕ್ಸಿಮಮ್ ಆ ಸಿನಿಮಾ ಸಕ್ಸಸ್ ಆದರೆ maximum one week one month you'll enjoy it.
ಹ್ಞೂ, ಹೌದು
ಆಮೇಲೆ this is my life, ಅದಲ್ಲ.
ಹೌದು.
ಸೊ ಆ ಕ್ಲಾರಿಟಿ ನನಗಿದೆ. ಅಂದರೆ ಐಮ್ I ತುಂಬ ಖುಷಿ ಆಗುತ್ತೆ ನನಗೆ ಸಿನಿಮಾಗಳಿನ ಮುಂದೆ ಸಿಗ್ತಾದೆ, ತುಂಬ ಖುಷಿ ಆಗುತ್ತೆ.
ಹ್ಞೂ,
ಬಟ್ not ಇದ್ರ ಇದನ್ನ ಕಾಂಪ್ರಮೈಸ್ ಮಾಡ್ಕೊಂಡು ಅದನ್ನ ಮಾಡೋದಕ್ಕಾಗಲ್ಲ.
ಓಕೆ. ಇನ್ನು ನಿಮ್ಮ ರೋಲ್ ಮಾಡೆಲ್ ಯಾರು? ಆ್ಯಕ್ಟಿಂಗ್ ಕರಿಯರ್ ಆಗಿರ್ಬೋದು ಅಥವಾ ಈಗ ಪರ್ಸ್ನಲ್ ಒಂದು ನಮ್ಮದೇ ಆದಂಥ ಒಂದು ಲೈಫಿಗೆ ಒಬ್ಬರನ್ನ ನಾವು ರೋಲ್ ಮಾಡೆಲ್ ಇಟ್ಕೊತೀವಿ.
ನಮ್ಮಮ್ಮ ನಮ್ಮಮ್ಮ ಅಂದರೆ ಅಮ್ಮನಷ್ಟು ಗಟ್ಟಿ ಮನಸ್ಸು, ಅಷ್ಟು ಡಿಟರ್ಮಿನೇಷನ್, ಅಷ್ಟು ಗ್ರಿಟ್ಟು ನಾನು ಯಾರಲ್ಲೂ ನೋಡಿಲ್ಲ.
ಅಮ್ಮ.
ಸೊ ಅಮ್ಮನೇ ಎಲ್ಲ.
Thank you very much ನಮ್ಮ ಎಲ್ಲ ಪ್ರಶ್ನೆಗೆ ಆನ್ಸರ್ ಮಾಡಿದ್ದಕ್ಕೆ. ಹೇಗೆ ಅನಿಸ್ತು, ಖುಷಿ ಆಯಿತಾ?
ತುಂಬ ಖುಷಿ ಆಯಿತು. Thank you. ಬೆಳಿಗ್ಗೆ ಬೆಳಿಗ್ಗೆ ನಿಮ್ಮ ತಿಂಡಿನೂ ತಿಂದೆ ಬದಲು ಇಂಟರ್ವ್ಯೂ ತೊಗೊಳ್ತಾ ಇದ್ದೀರಾ, thank you.
ಅಲ್ಲ, ನಿಮ್ಗೆ ನಿಮ್ಗೆ ಓಕೆನಾ? ನಿಮ್ಮ ಮೂಡ್ ಸ್ವಿಂಗ್ ಆಗದೆ ಆರಾಮಾಗಿ ಆನ್ಸರ್ ಮಾಡಿದ್ರೆ?
ಹ್ಞೂ, ಅಫ್ಕೋರ್ಸ್. ತುಂಬ ಆ್ಯಕ್ಚುಲಿ ಎಷ್ಟೊಂದು ಇಂಟರ್ವ್ಯೂಗಳಲ್ಲಿ ಏನೋ ಅನ್ನೆಸೆಸರಿ ಕೆಣಗೋದು ಎಲ್ಲ ಇರುತ್ತೆ. ಇದರಲ್ಲಿ ಒಂಥರ ಸರಳವಾಗಿ ಏನೋ. Thank you.
Okay, S ವೀಕ್ಷಕರೇ, ಇದಾಗಿತ್ತು ಮಜಾ ಕನ್ನಡದ ಮಜಾ ಇಂಟರ್ವ್ಯೂ. ಮತ್ತಷ್ಟು ಇದೇ ಥರದ ಮನೋರಂಜನಾ ಇಂಟರ್ವ್ಯೂಗಳಿಗಾಗಿ ಮಜಾ ಕನ್ನಡ ಯೂಟ್ಯೂಬ್ ಚಾನಲ್ ಹಾಗೆ ನಮ್ಮದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಕೂಡ ಇದೆ, ಅಲ್ಲಿ ಹೋಗ್ಬಿಟ್ಟು ಫಾಲೋ ಮಾಡಿ, ಇಂಟರ್ವ್ಯೂ ನೋಡಿ, ಮಜಾ ಮಾಡಿ. ನಮಸ್ಕಾರ.